ಹಲೋ.
ಹಲೋ.
ಅಲ್ಲ ಸುಬ್ಬಪ್ಪ, ಎಲ್ಲಿದ್ಯಪ್ಪ?
ಓ ಸಾವಿತ್ರಮ್ಮನಾ? ಸಾವಿತ್ರಮ್ಮ, ತೋಟ ತವಿದೆ ಕಣಮ್ಮ.
ಓ, ಏನು ಮಾಡ್ತಾಯಿದೀಯ?
ಏನಿಲ್ಲ, ಹೊಸಿ ಗರಿ ಗಿರಿ ಎತ್ತಾಕ್ಬಿಟ್ಟು ಇಲ್ಲಿ ನಮ್ಮದು ಬೇಲಿ ಎಲ್ಲ ಮುರಿದೋಗಿತ್ತಲ್ಲ, ಅದನ್ನ ಹೊಸಿ ಬೇಲಿ ಸರ್ ಮಾಡೋದು ಅನ್ಕೊ ಬಂದಿದ್ದು ಕೆಂಪಿನ ನಾನುವೇ.
ಓ, ಕೆಂಪಿ ನೀನು ಹೋಗಿದ್ದೀರಪ್ಪ. ಅಯ್ಯೋ ಮಗ, ಇದು ಇವಳನ್ನ ಗಂಗೆ ಇವತ್ತು ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕಾಗಿತ್ತ. ಯಾಕೋ ನನಗೆ ಆಯ್ತೇನೆ ಇಲ್ಲ ಕಣ್ ಮಗ. ಇವತ್ತು ಓನೇ ಬೇಕಂತೆ, ಕ್ಯಾನಿಂಗು ಪಾನಿಂಗು ಅದೇನೇನೋ ಮಾಡಾರಂತೆ. ಅಯ್ಯೋ, ನನಗೆ ಆಯ್ತೇನೆ ಇಲ್ಲ ಕಣ್ ಮಗ. ಹಂಗೂ ಕರ್ಕೊಂಡು ಹೋಗೋದ ನಾನೇ ಅನ್ಕೊಂಡು ರೆಡಿ ಹಾಕಿ ಕುಂತವಳೆ. ನನಗೆ ಆಯ್ತೇನೆ ಇಲ್ಲ. ಅದಕ್ಕೆ ನೀನು ಫೋನ್ ಮಾಡು ಮಾಡ್ಕೊ ಬಂದೆ. ಬಂದೆ ಅಪ್ಪ, ಒಂದ್ಗಳಿಗೆ ಒಂಚೂರು ಕರ್ಕೊಂಡು ಹೋಗ್ಬಿಟ್ಟು ಬಂದ್ಬಿಡುವೆ. ಹ್ಞೂ.
ಪ್ರಿಯಾಗೆ ಇವನೇ ಅವಳು ಗಂಗೆ ಏನಂದ್ಲು, ಓ ಬಾವಂದು ತೊಯ್ತೀನಿ ಅಂದ್ಲ.
ಯಾವಳನ್ನ ಕೇಳಕ್ಕೆ ಹೋಗನೆ, ಓದಿಯ ಪುಟ್ಟಿಯ ಅಂತ ನಾನು ಮಾಡಿದಕ್ಕದ್ ಬಪ್ಪ ಯಾಕೆ ಬರೋಕಿಲ್ಲ ಅಂದಳು.
ಸರಿ ಆಯಿತು ಬಿಡು ಸಾವಿತ್ರಮ್ಮ, ಬರ್ತೀನಿ. ಕೆಂಪಿಕಾಯಿ ಕೊಡ್ತೀನಿ ಹಂಗನ್ನಿ.
ಹ್ಞೂ, ಕೊಡು ಕೊಡು. ಅಲ್ಲ ವಾ ಕೆಂಪು, ನಾನು ಕಣವ ಸಾವಿತ್ರಮ್ಮ. ಹ್ಞೂ, ಹೇಳಿ ಸಾವಿತ್ರಮ್ಮ. ಇವನ್ ತಂಗಿಯ ಒಂಚೂರು ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕಾಗಿತ್ತು ಕಣವ. ಮನೆ ತಕ ಹೋಗಿದ್ದೆ, ಗೋವಿಂದೂ ಇಲ್ಲ ಮಾದೇವನೂ ಇಲ್ಲ. ಅದಕ್ಕೆ ಸುಬ್ಬಪ್ಪನ ಒಂಚೂರು ಕಳಿಸ್ಕೊಟ್ಟಿಯ, ಹಾಸ್ಪಿಟ್ಲ್ ಗಂಟ ಕಳಿಸ್ತೀನಿ. ಯಾಕೋ ಆಯ್ತಾ ಇಲ್ಲ ಕಣ್ಮಗ ನನಗೆ, ಇಲ್ಲಾಂದ್ರೆ ಹೋಗೋಣ ನಾನೇ. ಬಸ್ಸು ಪಸ್ಸಲ್ಲಿ ಕರ್ಕೊಂಡು ಹೋಗಕ್ಕೆ ಆಯ್ಕಿಲ್ಲ ನನಗೆ. ಅದಕ್ಕೆ ಕಣಪ್ಪ, ಕೆಲಸ ಇದ್ದದ ತೋಟ ತಾವು. ಇಲ್ಲ ಕದ್ ಬಿಡಿ, ಇದನ್ನ ನೋಡ್ಕೊತೀನಿ, ಕಳಿಸ್ತೀನಂತೆ. ರೆಡಿಯಾಗಿದ್ದಾಳ? ಹ್ಞೂ, ರೆಡಿಯಾಗಿ ಒಳಗೆ ಕೂತಾಳೆವ. ನಾನು ಈಚೆಗೆ ಬಂದೆ, ಟವರ್ ಸಿಕ್ಕಿತ್ತಿಲ್ಲ. ಅದಕ್ಕೆ ಆಯ್ತಾಗಿ ಬಂದೆ ಕಣವ ಮಾತಾಡಕ್ಕೆ ಅಂದ್ಬಿಟ್ಟು. ಕಳಿಸ್ಲ ಒಂಚೂರು, ಆಯ್ತಿಲ್ಲ ಕಣವ, ಇಲ್ಲ ನಾನೇ ಬಸ್ಸಲ್ಲಿ ಕರ್ಕೊಂಡು ಹೋಗೋನು. ಅಯ್ಯೋ, ಯಾಕೋ ಆಯ್ತೇನೆ ಇಲ್ಲ ಇವತ್ತು, ತಲೆ ಸುತ್ತಂಗೆ ಆಯ್ತದೆ. ನೀವು ಹೋಗಿವ್ರಿ, ಒಂದು ಇಂಜೆಕ್ಷನ್ ಆರು ಮಾಡಿಸ್ಕೊ ಬರ್ಬೋದಾಗಿತ್ತಲ್ಲ. ಅಯ್ಯೋ, ನಾನು ಇಲ್ಲೇ ಕಿಳಿಕ್ ಕರ್ಕೊ ಹೋಯ್ತೀನಿ. ಕಿಳಿಕ್ ಹೋಗ್ಬಿಟ್ಟು ಒಂದು ಇಂಜೆಕ್ಷನ್ ಮಾಡಿಸ್ಕೊ ಬಂದು ಮನೆಗೆ ಬಿಡ್ಬೇಕನವ. ಯಾಕೋ ಜೀವಕ್ಕೆ ಆಯ್ತಾ ಇಲ್ಲ. ಯಶೋದಿ ಬಂದಿದ್ಲಲ್ಲ, ಬಂದಿಲ್ವ ನೀವು? ಹ್ಞೂ, ಬರ್ತೀವಿ ಬರ್ತೀವಿ, ಈಗ ಬುಡ್ಸ್ಕೊತೀನಿ ಇವ್ರ ಕೈಲಿ. ಬರ್ತಾರೆ ಬಿಡಿ ಸಾವಿತ್ರಮ್ಮ, ಬರ್ತಾರೆ ಬಿಡಿ. ಒಂಚೂರು ಬಿರ್ನು ಕಳ್ಸವ, ಕಳಿಸು. ಸರಿ ಆಯಿತು ಸಾವಿತ್ರಮ್ಮ.
ಸಾವಿತ್ರಮ್ಮ ಬರ್ತೀನಿ ಬರ್ತೀನಿ, ರೆಡಿ ಮಾಡ, ರೆಡಿಯಾಗ ಕೇಳಿ.
ಹ್ಞೂ, ರೆಡಿ ಆಗಲ್ಕದ್ ಬಪ್ಪ.
ಹಾಂ ಬರ್ತೀನಿ ಬರ್ತೀನಿ ಬಿಡಿ.
ತಕಂಡ ರಿಪೋರ್ಟ್ ಕೊಳ್ಳಲ್ಲ ನೀ? ಹ್ಞೂ, ತಕಂಡ ಕಣತ್ತೆ, ನಡೀರಿ ಹೋಗದ. ಇರು, ನೀ ಬಾವು ಬರ್ತದೆ, ಹೋಗಿ ತೋರ್ಸ್ಕೊ ಬಂದ್ಬಿಡು. ನನಗೆ ಯಾಕೋ ಆಯ್ತಾನೆ ಇಲ್ಲ ಕಣ್ ಗಂಗೆ. ಒಂದು ಕಿಳಿಕ್ ಹೋಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಮನೆಗೆ ಬರ್ತೀನಿ ಕಣವೆ, ಆಯ್ಕಿಲ್ಲ. ಅತ್ತೆ, ಇದೇನು ಹಿಂಗೆ ಹೇಳ್ತಾ ಇದ್ದೀರಿ? ಮತ್ತು ನೀವು ಬರ್ತೀವಿ ಅಂದ್ರೆ ತಾನೆ ಹಾಸ್ಪಿಟ್ಲಿಗೆ. ಅಯ್ಯೋ, ಆಯ್ತೇ ಇಲ್ಲ ಕಂತ, ಇದ್ಯಾಕೆ ಹಿಂಗೆ ಅಡಿಯ ನೀನು? ಆಯ್ತೇ ಇಲ್ಲ. ನಿನ್ನ ಕಂಡಂಗೆ ಒತ್ತರ ಊಟ ಮಾಡೋದ್ನ ಆ ಮಾಡೋದ್ನ ಹೇಳು. ಜೀವಕ್ಕೆ ಆಯ್ತೇ ಇಲ್ಲ, ತಲೆ ತಿರುಗು ಸುಸ್ತು ಸಂಟು ಬಂದಾಗ ಹೆಂಗೆಂಗೋ ಆಯ್ತದೆ. ಹೋಗು, ಒಂದು ಇಂಜೆಕ್ಷನ್ ಮಾಡಿಸ್ಕೊಬಂದು ಮನಿಕಬೇಕು ಕಣ, ಆಯ್ಕಿಲ್ಲ. ನಿಮ್ಮ ಬಾವು ಬರ್ತದೆ, ಹೋಗವ. ಹೋದ್ರೆ ನಿಮ್ಮ ಬಾವನ ಜೊತೆ ಏನು ಓಡ್ತಾರೆ ನನ್ನ ಕಡೆಕಿಲ್ಲ. ಹಿಂಗೆ ಅವ್ರ ಬಾವನ್ ಕೊಟ್ಟು ಸುತ್ತಾಳೆ ಅಂತ ಅನ್ಕೊಳ್ಳ, ತಪ್ಪು ತಿಳ್ಕೊಳ್ಳ. ಅಯ್ಯೋ, ತಿಳ್ಕೊಳ್ಳೋರು ಹೆಂಗಿರು ತಿಳ್ಕೊತಾರೆ. ಅದಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕೂತ್ಕೊಳಕ್ಕಾಗದವ. ಹೋಗು, ಹಂಗೆಲ್ಲ ಇದು ಮಾಡ್ಕೋಬೇಡ. ಪಾಪ ನಿಮ್ಮ ಬಾವ ಒಳ್ಳೇದು. ಸುಬ್ಬಪ್ಪನ ನಾನು ಆಗ್ಲಿಂದ ನೋಡಿವಿ. ಗೊತ್ತಿರೋ ಜನ ತಾವು ಕಳಿಸ್ತಾನೆ, ಬೇರೆ ತಾವು ಕಳ್ಸಕ್ಕಾಗದವ. ಇನ್ಯಾರಿದ್ದರು? ಮಹಾದೇವ ಗೋವಿಂದನೂ ಇಲ್ಲ. ಅವನು ಮಹಾದೇವ ಏನೋ ಮೈಸೂರಿಗೆ ಹೋಗಿದ್ದಾನಂತೆ, ಗೋವಿಂದ ಅವ್ರ ಅತ್ತೆ ಮನೆಗೆ ಹೋಗಿದ್ದಾನಂತೆ. ಇನ್ಯಾರು ನಂಬಿ ಇನ್ಯಾರು ಕೊಟ್ಟು ಕಳ್ಸಕ್ಕಾಗದು? ಇವನಾರ ಹುಷಾರ ಕರ್ಕೊಬತ್ತಾನೆ ಸುಬ್ಬಪ್ಪ. ಹೋಗು, ಒಂದು ಇನ್ನೂರು ರೂಪಾಯಿಗೆ ಪೆಟ್ರೋಲ್ ಡೀಸೆಲ್ ಅದೇನು ಹಾಕಿಸ್ಕೊಟ್ಬಿಡು. ಅದು ಯಾಕೆ ಬೇಕು ಹಂಗೆ ಕರ್ಕೊಂಡು ಹೋದೆ ಅಂತ ಅನ್ಸ್ಕೊಳ್ಳೋದು. ಕೊಟ್ಬಿಟ್ಟು ಹೋಗ್ಬಿಟ್ಟು ಹ್ಞೂ ಬರಾಗ ಹೋಗಿ. ನಾನು ಹಂಗೆ ಹೇಳ್ಬೇಕು, ನಿಮ್ಗೆ ಅರ್ಥನೇ ಆಯ್ಕಿಲ್ಲ ಕಣತ್ತೆ ನನಗೆ. ಏ ನನಗೆ ಹಂಗೆಲ್ಲ ಇಷ್ಟ ಆಯ್ಕಿಲ್ಲ ನನಗೆ. ನೋಡು, ಗಂಡ ತಿನ್ಕೊಂಡವಳೆ ಸುತ್ತ ಸುತ್ತಾಳ ಅವ್ರ ಬಾವನ್ ಕೋಟೆ ಅನ್ಕೊಂಡು ಜನಗಳೆಲ್ಲ ತಪ್ಪು ತಿಳ್ಕೊಳ್ಳ ಹೇಳಿ ನೀವೇ. ಹ್ಞೂ ಅಂಥ ದಿವಸಗಳೆಲ್ಲ ನನ್ಗೆ ಗೊತ್ಕೊಳಕ್ಕೆ ಇಷ್ಟ ಇಲ್ಲ. ಯಾರನ್ನಕ್ಕೆ ಬಂದ್ರೆ ಹೋಗು ಉಂಕತೆ ಅಂತಾರೆ ಕಣ ಅನ್ನೋರು. ಆಗಾರ ಬ ನಮ್ಮ ಕಷ್ಟ ಸುಖಕ್ಕಾದಾರವ. ಏನೇ ಇದ್ರೂ ನಿಮ್ಮ ಅಕ್ಕ, ನಿಮ್ಮ ಬಾವ, ನಿಮ್ಮ ಅಕ್ಕನ ಮಕ್ಕಳನ್ನ ನೀನು ಕೈ ಹಿಡ್ಕೋಬೇಕು ಯಾವತ್ತುವೆ, ಗೊತ್ತಾ? ಹ್ಞೂ ಇವತ್ತಿದ್ದನೋ ನಾಳೆಗೆ ಸತ್ತನೋ ನಂದು ನಾನು ಮುಗ್ದೋದ್ ಕತೆ. ನೀನು ಮಾತ್ರವೇ ಹೇಳ್ತೀನಿ ಕೇಳ್ಕೊ, ಯಾ ನಿಮ್ಮ ಅಕ್ಕವ್ರ ಮನೆಯವ್ರನ್ನ ನಿಷ್ಠುರ ಮಾಡ್ಕೊಳಕ್ಕೆ ಹೋಗಬೇಡ. ಆವತ್ತಿಂದನೂ ಅಷ್ಟೇ ಇವತ್ತು ಕಂಟ್ರುವೆ ನನಗೆ ನಿಮ್ಮ ಅಕ್ಕನ ಮನೆಯವರೇ ಕೈ ಹಿಡ್ದಿರೋದು. ನಿಂಗಮ್ಮ ಅಲ್ಲಿ, ತಾಯಮ್ಮ ಅಲ್ಲಿ, ಸುಬ್ಬಪ್ಪ ಅಲ್ಲಿ, ಕೆಂಪಕ್ಕ ಅಲ್ಲಿ, ನಿಮ್ಮ ಅಕ್ಕ ಯಾರೇ ಆದ್ರೂ ನನ್ನ ಕಾಪಾಡ್ಕೊ ಬಂದಿರೋರು ಅವರೇ ಕಣವ. ಇನ್ಯಾರು ಆಯ್ತಿದ್ರು ನಮಗೆ? ಕಮಲಾಕನ್ ಕುಟು ಹೋಯ್ತೀನಿ ಬಿಡಿ. ಹೋ ಹಾಕಿತ್ತೋದ್ಲ ಅವ್ರೇ ಕುಟೆ ಹೋಗ್ಬೇಡ ನೀನು ಅವ್ರ ಕುಟೆ. ಅವ್ರ ಸಂಘ ಸವಾಸವ ಹೊಸಿ ಕಮ್ಮಿ ಮಾಡು. ಏನೋ ಹೆಣ್ಣು ಮಕ ನೋಡ್ಕೊಂಡು ನಾನು ನೆವೆ ಸೆವೆಲ್ ಮಾತಾಡ್ತೀನಿ ಹೊರ್ತು ನನ್ನ ಮಾತು ಕೇಳೋ ಮಗ, ನನಗೆ ಯಾವುದೇ ಕಾರಣಕ್ಕೂ ಅವ್ರ ಕಂಡ್ರೆ ಇಷ್ಟ ಇಲ್ಲ, ಆಯಿತಾ? ನೀನು ನಾನು ಹೇಳೋದು ಅರ್ಥ ಮಾಡ್ಕೊ. ಸುಮ್ಮನೆ ನೀನು ನಾನು ಹೇಳ್ದಷ್ಟು ಕೇಳು. ನೀನು ಆ ಮುಂಡರ್ ಸವಾಸಕ್ಕೆ ಹೋಗ್ಬೇಡ ಕಣವ. ಈಗ ನಾನು ಹೇಳೋದು ಕೇಳು. ಕೆಟ್ಟವ್ರ ಜೊತೆದಾಗ ನಮ್ಮನ್ನು ಕೆಟ್ಟವ್ರೆ ಅನ್ಕೋತಾರೆ, ಒಳ್ಳೆಯವ್ರು ಅನ್ಕೊಂಡಾರ? ಆ ಲೋಪರ್ ಮುಂಡರ್ ಸವಾಸಕ್ಕೆ ಹೋಗ್ಬೇಡ. ನಾನು ಇರಲಿ ಸಾಯ್ಲಿ. ಪಾಪ ಅವಳು ಚಿನ್ನು ಏನು ಮಾಡೋದು ಹೆಣ್ಣು ಅನ್ಕೊಂಡು ನಂಗೆ ಮಾತಾಡ್ಸೋದು ಅಷ್ಟೇ. ಇಲ್ಲಿ ಗಂಟ ಅವಳು ಮಾತಾಡ್ಸಿದ್ದಾನ ನಿಮ್ಮ ಕಮ್ಲಿಯ. ಆ ಕಮ್ಲಿಯಿಂದ ನನ್ನ ಮಗ ಹೋದ. ಯತ್ನೆ ಮಾಡಿ ಯತ್ನೆ ಮಾಡಿ ಏನು ಮಾಡಿಯೇ ಮಾತಾಡಿದ್ರೆ ಮಾತ್ಕೊಳ್ಳು ಸಾವಿರ ಮಾತ್ಕೊಳ್ಳವೆ. ಮಾತಾಡಿ ಯಾಕೆ ನಿಷ್ಠುರ ಆಗಬೇಕು ಅಂದ್ಬಿಟ್ಟು ಅಲ್ಲಿ ಕಚ್ಕೊಂಡು ಸುಮ್ಮನೆ ಆಗಿರೋದು ನಾನು, ಗೊತ್ತಾ? ನನ್ನ ಮಾತು ಕೇಳು. ನಿಮ್ಮ ಅಕ್ಕವ್ರ ಮನೆಯನ್ನ ನಿಷ್ಠುರ ಮಾಡ್ಕೊಳಕ್ಕೆ ಹೋಗ್ಬೇಡ ನೀನು. ಏನೇ ಆದರೂ ಕಷ್ಟ ಸುಖಕ್ಕೆ ಅವರೇ ಆಗೋದು ಹೊರ್ತು ಬೇರೆ ಯಾರೂ ಆಯ್ಕಿಲ್ಲ ನಿನಗೆ. ಸುಬ್ಬಪ್ಪ ಹುಷಾರು ಕಣಪ್ಪ, ಹುಷಾರ ಕರ್ಕೊಂಡೋಗು.
ಏ ನೀವೇನು ತಲೆಗೆಡ್ಸ್ಕೊಬೇಡಿ ಬವ್ವ. ಗಂಗೆ ಬಾ ಕೂತ್ಕೋ.
ಹೋಗವ ಡಾಕ್ಟ್ರನ್ನ ಅಚ್ಚುಕಟ್ಟಾಗಿ ಕೇಳ್ಕೊ, ಯಾವ ಮಾತ್ರೆ ನುಂಗ್ಬೇಕು, ಏನು ಊಟ ಉಣ್ಬೇಕು. ಆ ಸತಿ ಕೊಟ್ಟಿರೋ ಒಂದು ಸೀಟ್ ಮಾತ್ರೆ ಹಂಗೆ ಮಡಗಿದೆಯಲ್ಲ ಅಲ್ಲಿ, ಕುಡಿಬೇಕು ತಾನೆ? ಒಂಥರ ಆಯ್ತದೆ ಕಣತ್ತೆ ಅವು ಕುಡಿಯೋಕೆ. ಓ ಹೆಂಗದದು? ಅಚ್ಚುಕಟ್ಟಾಗಿ ಮಾತ್ರೆ ಕುಡಿಬೇಕು ಕಣವ. ಓ ಸರಿ ಬಿಡು, ನೀನುವೇ ಮಾತ್ರೆ ಕುಡಿಯಕ್ಕೆ ತಾನೆ ಕೊಟ್ಟಿರೋದು, ಎಸೆ ಕೊಟ್ಟಿದ್ದಾರ, ಕಾಸು ಕೊಡ್ತಾನೆ ಬಿಡು, ದಂಡ ಮಾಡಾರಂಗೆ.
ಓ ಸಾವಿತ್ರಮ್ಮ ಕಳ್ಸೀಗ.
ಹೋಗು, ಆಮೇಲೆ ಕ್ಯಾನಿಂಗ್ ಗಿನಿಂಗ್ ಎಲ್ಲ ಮಾಡಿಸ್ಕೊಂಡು ಬಾ. ರಿಪೋರ್ಟನ್ನು ಕರೆಕ್ಟಾಗಿ ತಗೊಂಡಿದೀಯಾ? ಹ್ಞೂ ತಗೊಂಡಿವ್ನಿ. ಹ್ಞೂ ಸರಿ ಆಯಿತು. ಹ್ಞೂ ಬಾ, ಹತ್ ಬಾ. ಹ್ಞೂ ಇಟ್ಕೊ ಕೂತ್ಕೋ, ಬಿಗಾಗಿ ಇಟ್ಕೊ ಕೂತ್ಕೋ. ರಿಪೋರ್ಟು ಸಾರು. ಹ್ಞೂ ಆಯಿತು ಅತ್ತೆ. ಸಾರು ಕನ್ಸು ಬಾಪ.
ಹಾಂ ಆಯಿತು ಬಿಡಿ ಸಾವಿತ್ರಮ್ಮ, ನೀವೇನು ತಲೆಗೆಡ್ಸ್ಕೊಬೇಡಿ, ನಾನು ಕರ್ಕೊಬತ್ತೀನಿ ಹುಷಾರಾಗಿ.
ಏನು ಒಂಚೂರು ಉಂಡವಳೆ, ಮಧ್ಯಾಹ್ನಕ್ಕೆ ಹಂಗೆ ಬಂದ್ಬಿಟ್ಟವಳು. ಬರಾಗ ಏನಾದ್ರು ಹೊಟ್ಟೆಗೆ ಹೋಟ್ಲಲ್ಲಿ ಊಟ ಮಾಡ್ಕೊ ಬರ್ರಪ್ಪ, ಕಾಸು ಅವಳ್ತವದೇ, ಪೆಟ್ರೋಲ್ಗೆ ಹಾಕ್ಸ್ಕೊಬಿಡು ಒಂದು ಇನ್ನೂರು ರೂಪಾಯಿ.
ಓ ಏನು ಸಾವಿತ್ರಮ್ಮ ಹಂಗನ್ನಂತವೇನು ಇನ್ನೂರು ರೂಪಾಯಿ ಗೊತ್ತಿಲ್ವಾ? ನನ್ನ ಆದ್ನಿತಾವ ನಾನು ಕಾಸು ಇಸ್ಕೊಂಡು ಪೆಟ್ರೋಲ್ ಹಾಕ್ಸ್ಕೊಂಡು ಕರ್ಕೊಂಡು ಹೋಗ್ಬೇಕಾ?
ಹಂಗಲ್ಲ ಕಣಪ್ಪ, ನಿನ್ಗೆಲ್ಲ ಬಂದದು ಪಾಪ. ಆಗ್ಲಾರ ಹೋಟ್ಲು ಪಾಟ್ಲು ಅಂತ ಮಾಡ್ತಿದ್ದೆ, ಕಾಸು ಕರಿಮಣಿ ಇತ್ತು. ಈಗ ಎಲ್ಲಿದ್ದದ್ ಮಗ, ಈಗ ಎಲ್ಲಿದ್ದದು ಪಾಪ ನಿಂತಾವು?
ಹಂಗೂ ಆಯ್ತದೆ ಕಣಮ್ಮ, ಹಂಗನ್ಬಿಟ್ಟು ನನ್ನ ಆದ್ನಿತಾವು ನಾನೇ ಇಸ್ಕೊಳಕ್ಕದ. ಕೂತಿದ್ದೇವ ಗಂಗೆ?
ಹಾಂ
ಸರಿ ಸಾವಿತ್ರಮ್ಮ, ಹಾಂ ಮತ್ತೆ ಬರ್ತೀವಿ.
ಆಯ್ತು ಕಣಪ್ಪ, ಹುಷಾರ ಕರ್ಕೊಂಡೋಗ್ ಮಗ.
ಹಾಂ ಹುಷಾರಾಗಿ ಓಡಿಸ್ತೀರಿ ಕದ್ ಬಿಡಿ, ನೀವೇನು ತಲೆಗೆಡ್ಸ್ಕೊಬಿಡಿ ನೀವು.
ಗಂಗೆ ಹುಷಾರು ಕಣವ. ಹ್ಞೂ ಸರಿ ಅತ್ತೆ ಆಯ್ತು. ಬಿಗೆ ಗಿಡ್ಕ ಕೂತ್ಕವ, ಕೆಳಗೆ ಕಂಬಿ ಅದ ನೋಡು, ಅದನ್ನ ಇಟ್ಕೊ ಕೂತ್ಕೋ.
ಇಟ್ಕೋ ಇಟ್ಕೋ ಗಂಗೆ, ನಾನು ಸರಿ ಇಟ್ಕೋ ಕೂತ್ಕವ.
ಓಟ್ಪವ ಓಟ್ಪ.
ಹಸು ಹೆಂಗೋ ಕಷ್ಟ ಸುಖ ಕಾವನೆ ಪಾಪ, ಹೆಂಗೋ ಬಂದು ಸಹಾಯ ಮಾಡ್ತಾರೆ ಕಣಪ್ಪ. ಎಲ್ಲೋಯ್ತದರಕ? ಹಾಸ್ಪಿಟ್ಲ್ ಕಳಿಸ್ತೆ ಕನಕ, ಇವತ್ತೇನೋ ಕ್ಯಾನಿಂಗ್ ಇತ್ತಂತೆ. ಯಾಕೋ ನನ್ಗೆ ಆಗ್ಲಿಲ್ಲ ಆಯ್ಕಿಲ್ಲ ಅಂದ್ಮೇಲೆ ತಲೆ ಸುತ್ತು ಅಂತಾರೆ, ಹೆಂಗೆ ಅಂತ ಪಿತ್ತದಂಗೆ ಆಗ್ಬಿಟ್ಟದೆ ಕನಕ. ಇಲ್ಲಿಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿವೆ, ಪಿತ್ತು ಕೊಳ್ಳೋದು. ನೋಡ್ತೀನಿ ನಾವು. ಇಲ್ಲ ಕನಕ, ಇಲ್ಲಿಕಾಯಿ ಸಿಗಕ್ಕಿಲ್ಲ. ಇವ್ರ ಮಾತಾವೆ ನೋಡು. ಅವನು ಇದು ಅದೇನಪ್ಪ ಹೆಸ್ರು ಹೇಳಕ್ ಬರಕಿಲ್ಲ ಕನಕ. ಮಂಚಣ ಮಂಚಣ ಮನೆ ತಗೋ ಕನಕ. ಇಲ್ಲಿಕಾಯಿ ಏನ ಅವು ಈಕಳೆ ಎಲ್ಲ ತಟ್ಟೆಗಳು ತುಂಬ್ಕೊಂಡು ಮಾರಕ್ ಬಂದಿದ್ದು, ಇಪ್ಪತ್ತು ರೂಪಾಯಿಗೆ ನಾಲ್ಕು ಅನ್ಕೊಂಡು ತಗೋಬೇಕಾಗಿತ್ತು ಕನಕ. ನಾ ಅಂತಾನೆ ನಾನು ಇಲ್ಲಿಗೆ ಬಂದಿಲ್ಲ ಕನಕ. ಅಂಬಿದ್ರೆ ಬಂದ ತಕ್ಷಣ ನಂಗೆ ಓರ್ಕೊಂಡ್ರು ನನಗೆ ತಕೊಬಿಟ್ಟು ಕನಕ. ಚೆನ್ನಾಗಿದ್ದು, ದಪ್ಪ ದಪ್ಪಕ್ಕೆ ಹಾಕ ಬಂದಿದ್ರು. ಹ್ಮ್, ಒಳ್ಳೆ ನಾಟಿ ನಾಟಿಯಾಗಿ ಹೊಸಿ ಚೆನ್ನಾಗಿಲ್ಲ. ಹ್ಮ್, ಒಳ್ಳೆ ಮೀಡಿಯಮ್ ಸೈಜ್ಗೆ ಒಳ್ಳೆ ಚಂದಗನಾಗಿದ್ದು. ನಾನು ತಕೊಂಡು ಉಪ್ಪಿನಕಾಯಿಗೆ ಹಾಕಿದ್ವಲ್ಲ. ನೋಡ್ತೀನಿ, ತಕತೀನಿ ಕನಕ. ಹೋಗ್ಬಿಟ್ಟು ಕ್ಲಿನಿಕ್ ಹೋಗಿ ಒಂದು ಇಂಜೆಕ್ಷನ್ ಆದ್ರು ಮಾಡಿಸ್ಕೊ ಬರ್ತೀನಿ ಕನಕ. ಕರ್ಕೊಂಡು ಹೋಗೋದಾಗ ಹಂಗೆ ಅನ್ಕೊಂಡು ನಾನು ಹೊಂಟ್ನ. ಯಾಕೋ ತಲೆ ಸುತ್ತು, ಮೈ ಕೈಯೆಲ್ಲ ನೋವು, ಕಣ್ಣೆಲ್ಲ ನೋವು. ಅಯ್ಯೋ, ಒಸಿ ಪಾಡತ್ನಿಲ್ಲ ಕನಕ, ಆಗ್ಲಿಲ್ಲ. ಅದಕ್ಕೆ ತೆಗೆ ಸುಬ್ಬಪ್ಪನಿಗೆ ಫೋನ್ ಮಾಡ್ಬಿಟ್ಟು ಬಪ್ಪ ಕರ್ಕೊಂಡೋಗು, ಬಾಯ್ಲಿ ಒಂಚೂರು ತೋರ್ಸ್ಕೊ ಬರೋಗು ಅಂತ ಅಂದೆ ಕನಕ. ಇನ್ನೇನು ಮಾಡನೆ ನಿಂಗಕ್ಕ, ನಾನು ಕರ್ಕ ಹೋಗಿ ತೋರ್ಸ್ಕೊ ಬತ್ತ ನಾಕು. ಯಾಕೆ ತೋರ್ಸೋರು ಏನಂತೆ ಹಂಗೆ ಕನಕ. ಯಾಕೋ ಭಾಳ ಸಂಕೋಚ ಪಟ್ಕೋತಾಳೆ ಕನಕ. ಸುಬ್ಬನ್ ಕೊಟ್ಟು ಮಾತಾಡಕ್ಕೂ ಇಲ್ಲ. ಆ, ಈಗ ಮಕ್ಕವ ಎಷ್ಟು ಗಾತ್ರಕ್ಕೆ ಮಾಡ್ಕೊಂಡು ಹೋದ್ಲು ಅಂದು ಕಳಿಸ್ತಾಳಲ್ಲ ಅಂತ ಏನೋ ನಾನು ಕೂಡ ಸರಿಯಾಗಿ ಮಾತಾಡೂ ಇಲ್ಲ. ಮಕ ಮಾಡ್ಕೊಂಡು ಹೋಯ್ತು. ಹಿಂಗಾದ್ರೆ ಹಂಗಕ್ಕ ಮಾಡಬೇಕು? ಅಯ್ಯ ಸರಿ ಕನಕ, ನಾನು ಮಗ ಅಪ್ರಂಜಿ ಕನಕ, ನನ್ನ ಮಗ ಹಂಗೆ ಅಂತ ಬುದ್ಧಿ ಕಲ್ತಿದ್ದ ನನ್ನ ಮಗ. ನನ್ನ ಮಗನ ಕುಟ್ಟೋಗಕ್ಕೆ ಇವಳಿಗೇನತ್ತೆ? ಸರಿ ಬಿಡು, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಾಳೆ ನೀನು ಸೊಸೆ. ನನ್ನ ಮಗ ಅಂತೆ ಬುದ್ಧಿ ಕಲ್ತಿದ್ದಾನೆ. ಊರ್ಮಿಳ ಹಿಂದಕ್ಕೆ ಬಿದ್ದಿ ಏನೋ ಒಂದು ದಿವಸ ಹೋಗಿದ್ನೋ, ಎರಡು ದಿವಸ ಹೋಗಿದ್ನೋ ಅವ್ರ ಮನೆಗೆ. ಸುಮ್ಮನೆ ದೂರ ಹೊತ್ಕೊಂಡ ನನ್ನ ಮಗ. ಈಗ ಹೋದನಕಂಗೆಲ್ಲವ ಇಲ್ಲ ಕಂಬ್ಲಿ ಇಲ್ದವ್ ಸುಳ್ಳು ಹೇಳಿ ಫೋನಲ್ಲಿ ಮಾಡಿ ಸಿಕ್ಸಿದ್ಲು ನನ್ನ ಮಗನ. ನನ್ನ ಮಗ ಕ ನಿಜ ನನ್ನ ಮಗ ಅಂತ ನಾನು ಉಗುಳ್ಕೊಳಕಿಲ್ಲ. ಅಪ್ರಂಜಿ ಅಂತವನು ನಿಮ್ಮ ಕಂಡಿದೆಯಲ್ಲ ಅಂತ ಬುದ್ಧಿ ಕಲ್ತಿದ್ದಾನ. ಯಾಕೆ ಹೋಗಕ್ಕೆ ಏನು ಸಂಕೋಚ ಅಂತವ ನೋಡು. ಹಿಂಗೆ ಮತ್ತೆ ನನ್ನ ಮಗ ಕಷ್ಟದಲ್ಲಿರೋರ್ನ ಕಂಡ್ರೇಕ ಕಣ್ಣೀರು ಸುರಿಸ್ಬಿಡ್ತಾನೆ. ನನ್ನ ಆದ್ನಿಗೆ ಹಿಂಗೆ ಆಯ್ತಲ್ಲ ಅಂತ ಎಷ್ಟು ಬೇಜಾರು ಮಾಡ್ಕೊಂಡ ಗೊತ್ತಾ? ಅದಕ್ಕೆ ಅದ್ರಿಸ್ಬಿಟ್ಟು ಕಳಿಸ್ತೆ ಕನಕ, ಹೋಗು ಅಂದ್ಬಿಟ್ಟು. ಒಲಿ ಸುಮ್ಮನಿರು, ಬಾ ಕೇಳಿಕ್ಕೆ ಒಂದು ಇಂಜೆಕ್ಷನ್ ಆದ್ರು ಮಾಡಿಸ್ಕೊಳ್ಳಿ. ನಾನು ಒಂದು ಎರಡು ಮಂಡಿನ ಒಂದು ಮಾತ್ರೆ ಇಸ್ಕೋಬೇಕು. ಬಾ, ಬಂದಿಯಾ ಮತ್ತೆ ನಡಿಯಕ್ಕ ಬಾ. ಎಲ್ಲರೂ ಒಳ್ಳೆ ಕೊಂಚ ಕಾಪಿನಾರು ಕಾಯಿಸ್ಕೊಟ್ಟನು. ಬೇಡ ಬಾ, ಯಾ ಕಾಪಿನ ಬೇಡ, ಏನು ಬೇಡ. ಆಗಂತ ಕುಡ್ದು ಕುಡ್ದು ಸಾಕಾದಂಗೆ ಆಗದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.